ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರದ್ದು ಟಿಫನ್ ಆಯಿತಾ? ಭಾನುವಾರ ಸ್ಪೆಷಲ್ ಏನು? ನಮ್ಮ ಮನೆಯಲ್ಲಿ ಮೊಳಕೆ ಹುಳ್ಳಿಕಾಳು ಆಮೇಲೆ ಬಾಳೆದಿಂಡು ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಆರೋಗ್ಯಕರವಾದ ಇದು ಹೆಲ್ದಿ ಫುಡ್ ಇದು. ಗೊತ್ತಿರುತ್ತೆ ಅನಿಸುತ್ತೆ ತುಂಬ ಜನಕ್ಕೆ. ಇದು ಬಾಳೆಕಾಯಿ ದಿಂಡದ ಪಲ್ಯ ಮತ್ತು ಮೊಳಕೆ ಕಾಳು. ಇಲ್ಲಿ ನೋಡಿ, ಇಲ್ಲಿ ಮೊಳಕೆ ಕಾಳು ಒಂದಿಷ್ಟು ಹಾಕ್ಕೊಂಡಿದ್ದೀನಿ. 2 ಟೈಮ್ ಸಾಂಬಾರ್ಗಲ್ವ, ಅದಕ್ಕೆ ಪಲ್ಯ ನಮ್ಮ ಮನೆಯಲ್ಲಿ ಜಾಸ್ತಿ ಬೇಕು, ಪಲ್ಯ ಕ್ವಾಂಟಿಟಿ ಜಾಸ್ತಿ ಇರಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ಕಾಳು ಹಾಕ್ಕೊಂಡು, ಹುಳ್ಳಿ ಕಾಳು ಹಾಕ್ಕೊಂಡು ಇಲ್ಲಿ ಬಾಳೆಕಾಯಿ ಪಲ್ಯ 10-10 ರೂಪಾಯಿ ಅಂತೆ ಒಂದು ದಿಂಡು. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ತೊಗೊಂಡೆ. ತುಂಬ ದಿನ ಆಗಿತ್ತು ಮಾಡಿ. ವಾರಕ್ಕೊಂದ್ಸತಿ ತಿಂದರೆ ಒಳ್ಳೇದಂತೆ. ಇದು ಕಿಡ್ನಿ ಪ್ರಾಬ್ಲಮ್ ಇರೋರಿಗೆ, ಆಮೇಲೆ ಕಿಡ್ನಿನಲ್ಲಿ ಸ್ಟೋನ್ ಇದ್ದರೆ ಎಲ್ಲದಕ್ಕೂ ಒಳ್ಳೇದಿದು. ನೋಡಿ, ಎಲ್ಲ ಬಿಡಿಸಿ ಕಟ್ ಮಾಡಿ ಇಟ್ಟು ನಾರೆಲ್ಲ ತೆಗ್ದು ಇಲ್ಲಿಟ್ಟಿದ್ದೀನಿ. ಈಗ ಸಾಂಬಾರು ಮಾಡಬೇಕು. ವಿಜಿಲ್ಗೆ ಹಾಕಿಸ್ಕೊಂಬಿಡೋಣ ಕುಕ್ಕರ್ಗೆ. ಈ ಬಾಳೆಕಾಯಿನೂ ಆಮೇಲೆ ಬಾಳೆಕಾಯಿ ದಿಂಡುನು ಆಮೇಲೆ ಹುಳ್ಳಿಕಾಳು ಹಾಕ್ಬಿಟ್ಟು ವಿಜಿಲ್ಗೆ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಷ್ಟು ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಆಮೇಲೆ ಜೀರಿಗೆ, ಮೆಣಸು, ಕೊತ್ತಂಬರಿ ಒಂದಷ್ಟು ಇಡಿಯಷ್ಟು, ಹುಣಸೆಹಣ್ಣು, ಕರಿಬೇವು, ಟೊಮೊಟೊ ಇಷ್ಟು ನಾನು ಹಾಕೊಳ್ಳೋಂಥದ್ದು. ಬಸ್ಸಾರಿಗೆ ಸೇಮ್ ಬಸ್ಸಾರೇ ಇದು, ಬಸ್ಸಾರು ಥರ ಏನಿಲ್ಲ, ಬಸ್ಸಾರೇ ಇದು. ಒಂದೊಂದು ಮನೆಯಲ್ಲಿ ಕೊಬ್ಬರಿ ಹಾಕ್ತಾರೆ, ಒಂದೊಂದು ಮನೇಲಿ ಕೊಬ್ಬರಿ ಹಾಕಲ್ಲ. ನಾನು ಇಲ್ಲಿ ಕೊಬ್ಬರಿ ಹಾಕಿ ಮಾಡ್ತಾಯಿದ್ದೀನಿ. ಇಷ್ಟು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕಿ ಹುರ್ಕೊಳ್ಳೋದು. ಇನ್ನು ಕಾಳು ಬೇಯಿಸ್ಕೊಂಡಿರ್ತೀವಲ್ಲ, ಆ ಕಾಳನ್ನ ಜೊತೆಗೆ ಹಾಕ್ಕೊಳ್ಳೋದು. ನೋಡಿ, ವಿಸಿಲ್ ಬರ್ತಿದೆ ಆಲ್ರೆಡಿ. ಇಲ್ಲೆಲ್ಲ ಮಸಾಲೆಗೆ ಇಟ್ಕೊಂಡಿದ್ದೀನಿ. ಇನ್ನು ಇದು ಹುರಿದ್ಬಿಟ್ಟು ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋದು. ಒಂಚೂರು ಸಾಂಬಾರು ಪುಡಿ, ಒಂಚೂರು ಖಾರದ ಪುಡಿ ಹಾಕ್ಕೊತೀನಿ ಇದ್ರ ಜೊತೆಗೆ. ಇದೆಲ್ಲ ಹುರ್ಕೊಳ್ಳೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಹುರ್ಕೊಳ್ಳೋಕ್ಕೆಲ್ಲ ಇಟ್ಟಿದ್ದೀನಿ. ಬಾಣಲಿ ಇಟ್ಟಿದ್ದೀನಿ, ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ಆಗ್ತಾಯಿದೆ. ಈ ಕಡೆ ಒಂದು ಹುರ್ಕೊಂಬಿಡೋಣ ಒಂದೊಂದೇ. ನೋಡಿ, ಈಗ ಎಣ್ಣೆ ಕಾದಿದೆ. ಈರುಳ್ಳಿ, ಬೆಳ್ಳುಳ್ಳಿ, ನಮ್ಮ ಮನೆ ಕಡೆ, ನಮ್ಮಮ್ಮ ಮನೆ ಕಡೆ ಇದು ಕೊಬ್ಬರಿನೂ ಮತ್ತು ಟೊಮೊಟೊ ಹಾಕಲ್ಲ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಕರಿಬೇವು, ಹುಣಸೆಹಣ್ಣು ಇವೆಲ್ಲ ಹಾಕ್ಕೊತಾರೆ. ಸೇಮ್ ಇದೆ, ಅವರು ಹಿಂಗೆ ಮಾಡೋದು. ಬಟ್ ಇದಕ್ಕೆ ಕೊಬ್ಬರಿನೂ ಟೊಮೊಟೊ ಹಾಕಲ್ಲ. ಇದು ನಮ್ಮತ್ತೆ ಮನೆ ಕಡೆ ಮಾಡೋದೆಲ್ಲ ಈ ಥರ ಮಾಡ್ತಾರೆ. ಇವೆಲ್ಲ ಹಾಕ್ಕೊಂಡು ಮತ್ತೆ ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ಹಾಕ್ಕೊತಾರೆ. ಚೆನ್ನಾಗಿ ಇದನ್ನು ಚೆನ್ನಾಗಿರುತ್ತೆ, ಅದನ್ನು ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಇದಕ್ಕೇನೆ ಕರಿಬೇವು, ಕರಿಬೇವು ಆಗಿದ ತಕ್ಷಣ ಇದಕ್ಕೇ ಒಂಚೂರು ಜೀರಿಗೆನೂ ಟೊಮೊಟೊ, ಇದು ಜೀರಿಗೆನೇ ಮೆಣಸು ಹಾಕ್ಕೊಂಬಿಡೋಣ. ಇಲ್ಲಿ ನೋಡಿ, ಜೀರಿಗೆ ಮೆಣಸು ಎಲ್ಲ ಮಾಮೂಲಿ ನಾವು ಬಸ್ಸಾರಿಗೆ ಹೇಗೆ ಹುರ್ಕೊತೀವೋ ಅದೇ ಥರ ಹುರ್ಕೊಳ್ಳೋದು. ಇದಕ್ಕೇ ಒಂಚೂರು ಕೊಬ್ಬರಿ, ಹಸಿ ಕೊಬ್ಬರಿ ಆದರೂ ಪರವಾಗಿಲ್ಲ, ಒಣಗಿದ ಕೊಬ್ಬರಿ ಆದರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಇವೆಲ್ಲ ಫುಲ್ಲು ಕೆಂಪು ಹುರ್ಕೊಂಡು ಮತ್ತು ಇದು ಹುರಿಯೋಗ ಫ್ರೆಂಡ್ಸ್, ಇದಕ್ಕೆ ಒಂಚೂರು ಸ್ವಲ್ಪ ಅರಶಿನ ಹಾಕಿದ್ರೆ ಟೇಸ್ಟು ಒಂಥರ ಚೆನ್ನಾಗಿ ಬರುತ್ತೆ. ಅದಕ್ಕೊಂಚೂರು ಹಾಕಿದ್ವಿ ಅಲ್ವಾ, ಇದಕ್ಕೊಂಚೂರು ಹಾಕ್ಕೊಂಡ್ರೆ ಒಂದು ಚಿಟಿಕೆಯಷ್ಟು ಹಾಕ್ಕೊಂಡ್ರೆ ಸಾಕು, ಟೇಸ್ಟ್ ಒಂಥರ ಸೂಪರಾಗಿ ಬರುತ್ತೆ. ಮತ್ತು ಕೊತ್ತಂಬರಿನೂ ಆಮೇಲೆ ಇದು ಏನಪ್ಪ ಕಾಳು ನಾವು ತೆಗ್ದಿಟ್ಕೊಂಡಿರ್ತೀವಲ್ಲ ಅದನ್ನು ಇದ್ರ ಜೊತೆಗೆ ಹಾಕ್ಕೊಂಡ್ರೆ ಇನ್ನೂ ಸೂಪರಾಗಿ ಬರುತ್ತೆ ಟೇಸ್ಟು. ಇಲ್ಲಿ ನೋಡಿ, ಇಲ್ಲಿ ಕಾಳು ತೆಗ್ದಿಟ್ಟಿದ್ದೀನಿ, ಇಲ್ಲಿ ಕಾಳು ತೆಗ್ದಿಟ್ಟಿದ್ದೀನಿ. ಇಷ್ಟು ಒಂದು ಸೌಟಷ್ಟು ಕಾಳು ತೆಗ್ದಿಟ್ಟಿದ್ದೀನಿ. ಸಾಂಬಾರು ಸೌಟ್ ಬರುತ್ತಲ್ಲ, ಅದರಲ್ಲಿ ಒಂದು ಸೌಟಷ್ಟು ತೆಗ್ದು ಮಡಗಿದ್ದೀನಿ. ನಿಮ್ಗೆ ಸಾರು ಗಟ್ಟಿ ಬೇಕಂದರೆ ಇನ್ನೂ ತೆಗ್ದಿಕ್ಕೊಬೋದು. ಇಲ್ಲಿ ಕೊಬ್ಬರಿ ಎಲ್ಲ ಹಾಕಿದ್ದೀವಲ್ಲ, ಸಾರು ಸ್ವಲ್ಪ ಗಟ್ಟಿಗೆ, ಅಷ್ಟು ಗಟ್ಟಿಗೂ ಇಲ್ಲ ಅಷ್ಟು ತೆಳ್ಳಕ್ಕೂ ಇಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇಷ್ಟು ಹುರ್ಕೊಂಡು ಎಲ್ಲ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹಾಕ್ಕೊಂಡು ಟೊಮೊಟೊ ಎಲ್ಲ ಹುರ್ಕೊಬೇಕು. ಇಲ್ಲಿ ನೋಡಿ, ಈಗ ಕೊತ್ತಂಬರಿ ಹುಣಸೆಹಣ್ಣನ್ನು ಹಾಕ್ಕೊಂಬಿಟ್ಟಿದ್ದೀನಿ. ಟೊಮೊಟೊನು ಫುಲ್ ಫ್ರೈ ಆಗಿದೆ. ಈ ಥರ ಕೆಂಪು ಹುರ್ಕೊಂಡು ಇದನ್ನು ಇದರಲ್ಲೇ ಕೊತ್ತಂಬರಿನೂ ಇದರಲ್ಲೇ ಫ್ರೈ ಮಾಡಿದ್ರೆ ಈ ಥರ ಮಾಡಿಕೊಂಡ್ರೆ ಟೇಸ್ಟು ಸೂಪರಾಗಿ ಬರುತ್ತೆ. ನೋಡಿ, ಕಾಳು ಕೂಡ ಇದರಲ್ಲಿ ಹಾಕ್ಕೊಂಡೆ. ಎಲ್ಲ ಫುಲ್ಲು ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡು ಆ ಬಿಸಿಗೆ ಕೊತ್ತಂಬರಿ ಇದಾಗ್ಬಿಡತ್ತಲ್ವಾ. ನೋಡಿ, ಇಷ್ಟ ಆಗಿದ ತಕ್ಷಣ ಸ್ಟವ್ ಆಫ್ ಮಾಡಿಬಿಡ್ಬೇಕಷ್ಟೇ. ಸ್ಟವ್ ಆಫ್ ಮಾಡಿಬಿಟ್ಟು ಆರಕ್ಕೆ ಬಿಟ್ಬಿಟ್ಟು ಆಮೇಲೆ ರುಬ್ಕೊಳ್ಳೋದು ಇಷ್ಟೇ. ಕೊತ್ತಂಬರಿ ಹಾಕಿ ಒಂದೆರಡು ನಿಮಿಷ ಹುರಿದ್ಬಿಟ್ರೆ ಸಾಕು. ನೋಡಿ, ಈ ಥರ ಇಷ್ಟು ಹುರ್ಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋದು. ತುಂಬ ಹೆಲ್ದಿ ಫುಡ್ ಇದು. ಇದು ಆರಲಿ, ಇದು ಆರಿದ ತಕ್ಷಣ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಅಷ್ಟೊತ್ತಿಗೆ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇದು ಮಾಡ್ತಾ ಮಾಡ್ತಾನೆ ಅಲ್ಲಿಂದ ಅಲ್ಲಿಗೆ ರೆಡಿ ಮಾಡ್ಕೊಂಬಿಟ್ರೆ ಬೇಗ ಆಗುತ್ತೆ. ನಾವೆಲ್ಲ ಮಾಡಿಬಿಟ್ಟು ಇಟ್ಕೊಂಡು ಪಟ ಪಟ ಅಂತಂದ್ರೂ ಅದು ಆಗಲ್ಲ. ನಂಗೆ ಹಂಗಂಗೆ ಹಂಗಂಗೆ ತೆಗ್ದು ತೆಗ್ದು ಹಾಕ್ತಾ ಇರ್ತೀನಿ. ಅದಕ್ಕೆ ಇದು ಮಸಾಲೆ ರುಬ್ಕೊಂಬಂದ್ಬಿಡ್ತೀನಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಹುರಿದಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೇ ಒಂದು ಸ್ಪೂನಷ್ಟು ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ಳೋಣ.
ಒಂಚೂರು ಟೇಸ್ಟಿಗಷ್ಟೇ ಸಾಂಬಾರು ಪುಡಿ, ಅದೊಂದು 2 ಸ್ಪೂನು, ಇದೊಂದು ಖಾರದ ಪುಡಿ 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಬಂದ್ಬಿಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬೇಯಿಸಿಕೊಂಡಿದ್ದಂಥ ಕಾಳುಗಳಿವು. ಅದೇ ಬಾಳೆ ದಿಂಡೆವೆಲ್ಲ ಬೊಗ್ಸಿ ಇಟ್ಟಿದ್ದೀನಿ. ಇದು ಕೆಳಗಡೆ ನೀರಿದೆ ಇಲ್ಲಿ. ಇನ್ನು ಇದಕ್ಕೆ ಒಗ್ಗರಣೆಗೆ ಹಾಕಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ರುಬ್ಬಿದ್ನಲ್ಲ ಅದು ಮಸಾಲೆ, ಹುರ್ಕೊಂಡಿದ್ದಿದ್ದು ಮಸಾಲೆ. ಇವಾಗ ಅದಕ್ಕೆಲ್ಲ ಹಾಕ್ಕೊಂಬಿಡೋಣ. ನೀರೊಳಗಡೆ ಬೇಯಿಸಿದ್ವಲ್ಲ, ನೀರೊಳಗಡೆ ಹಾಕ್ಕೊಂಬಿಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಪಲ್ಯಕ್ಕೆ ಇಟ್ಕೊಂಡಿದ್ದೀನಿ. ಕರಿಬೇವು, ಕಡಲೆಬೇಳೆ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಳ್ಳೋದು. ಒಂದು ಕೈಲಿ ಇಟ್ಕೊಂಡಿದ್ದೀನಿ, ಅದು ಯಾಕೋ ಟ್ರೈಫೋಡ್ ಮೇಲೆ ನಿಂತ್ಕೊತಾನೆ ಇಲ್ಲ, ಅದಕ್ಕೆ ಮೊಬೈಲು. ಒಂದು ನಿಮಿಷ ಇರಿ, ಒಗ್ಗರಣೆಗೆ ಹಾಕ್ಕೊಂಡ್ಬಿಡ್ತೀನಿ ಅಷ್ಟನ್ನು ಪಲ್ಯದ್ದು. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಇಷ್ಟು ಹಾಕ್ಕೊಂಡಿದ್ನಲ್ಲ, ಇದಕ್ಕೆ ಒಂಚೂರು ಉಪ್ಪು, ಆವಾಗಲೇ ಬೇಯೋ ಸ್ವಲ್ಪ ಹಾಕಿದ್ದೆಲ್ಲ ಅದು, ಅದ್ರ ಜೊತೆಗೆ ಸ್ವಲ್ಪ ಇದಕ್ಕೇ ಒಂಚೂರು ಇನ್ನೊಂಚೂರು ಉಪ್ಪು ಹಾಕ್ಕೊಂಡು ಮಾಮೂಲಿ ಪಲ್ಯಕ್ಕೆ ನಾವು ಹೇಗೆ ಒಗ್ಗರಣೆಗೆ ಹಾಕ್ತೀವೋ ಆ ಥರ ಅಷ್ಟೇ. ಈರುಳ್ಳಿ, ಕಡಲೆಬೇಳೆ, ಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಳ್ಳೋದಷ್ಟೇ. ಇಲ್ಲಿ ಒಂದು ಕುದಿ ಬಂತು. ಈಗ ಇದನ್ನು ಆಫ್ ಮಾಡಿಬಿಡ್ತೀನಿ ಸಾಂಬಾರನ್ನು. ಒಗ್ಗರಣೆಗೆ ಹಾಕಿಟ್ಬಿಟ್ಟೆ, ಆಗಲಿ ಇನ್ನು ವಿಡಿಯೋ ಲೆಂತ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಗ್ಗರಣೆಗೆ ಹಾಕಿಟ್ಬಿಟ್ಟೆ. ಇದಷ್ಟೇ, ಇದು ಆಫ್ ಮಾಡಿಬಿಡೋಣ. ಇನ್ನು ಪಲ್ಯಕ್ಕೆ ಒಗ್ಗರಣೆಗಾದರೆ ಇನ್ನಷ್ಟೇ ಅಡುಗೆ ಆಯಿತು. ಬಿಸಿ ಬಿಸಿ ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈ ಸಾಂಬಾರು ಬೆಳಗ್ಗೆ ಚೆನ್ನಾಗಿರುತ್ತೆ, ನಾಳೆ ಬೆಳಗ್ಗೆ ಇವತ್ತು ಮಾಡಿಟ್ಟಿದ್ದೀವಲ್ಲ, ನಾಳೆ ಬೆಳಗ್ಗೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಕೆಂಪಗಾಗಿದ ತಕ್ಷಣ ಇವಾಗ ಅದು ಬೇಯಿಸಿಕೊಂಡಿದ್ವಲ್ಲ ಪಲ್ಯಗಳು, ಅದು ಹಾಕ್ಕೊಂಬಿಡೋಣ. ಇಲ್ಲಿ ನೋಡಿ, ಬೇಯಿಸಿದ್ದು ಆ ಬಾಳೆಕಾಯಿ, ಹುರುಳಿಕಾಳೆಲ್ಲ ಇದ್ರಲ್ಲಿ ಹಾಕ್ಕೊಂಡಿರೋದು ಮಾಮೂಲಿ ಪಲ್ಯ ಥರ. ಇನ್ನು ಇದು ಫುಲ್ಲು ಮಿಕ್ಸ್ ಮಾಡೋದಷ್ಟೇ. ಇದಕ್ಕೆ ಒಂಚೂರು ಕೊಬ್ಬರಿ ತುರಿ, ಆಮೇಲೆ ಕೊತ್ತಂಬರಿ ಹಾಕೊಂಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಸಾಂಬಾರು ಮಾತ್ರ ಸೂಪರಾಗಿದೆ, ಘಮ ಘಮ ಅಂತಿದೆ ಸಾಂಬಾರನ್ನು, ಸಖತ್ತಾಗಿ ಬಂದಿದೆ. ಉಪ್ಪು, ಹುಳಿ, ಖಾರ ಎಲ್ಲ ಸಖತ್ತಾಗಿದೆ. ಇದಕ್ಕೆ ಕೊತ್ತಂಬರಿನೂ ಕೊಬ್ಬರಿ ಹಾಕ್ಕೊಂಬಿಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದಕ್ಕೆ ಕೊತ್ತಂಬರಿನೂ ಒಂಚೂರು ತೆಂಗಿನಕಾಯಿ ತುರಿ ಹಾಕಿದ್ದಷ್ಟೇ. ಈಗ ಇಷ್ಟನ್ನು ಮಿಕ್ಸ್ ಮಾಡ್ಕೊಂಬಿಟ್ರೆ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇರೋದು. ಎಲ್ಲ ಒಂದೊಂದು ಚೂರು ಕೊಬ್ಬರಿ ತುರಿ ಇರೋಂಗೆ ಅಷ್ಟೇ, ಯಾಕಂದರೆ ಕೊಬ್ಬರಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ ಪಲ್ಯಗಳಿಗೆ. ಅದಕ್ಕೆ ಜಾಸ್ತಿನೂ ಹಾಕಿಲ್ಲ, ಸ್ವಲ್ಪ ಲೈಟಾಗಿ ಲಿಮಿಟಾಗಿ ಹಾಕಿದ್ದೀನಿ ಅಷ್ಟೇ. ಈ ಪಲ್ಯಕ್ಕೆ ಜಾಸ್ತಿ ಹಾಕಿದ್ರೆ ಚೆನ್ನಾಗೇ ಇರುತ್ತೆ, ಬಟ್ ನಾನಿಲ್ಲಿ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ.
ನೋಡಿ ಈ ಥರ ಚೆನ್ನಾಗಿದೆ, ಕಲರ್ಫುಲ್ಲಾಗಿ ಚೆನ್ನಾಗಿದೆ, ಕಲ್ಲರಾಗಿ ಒಂಥರ ಟೇಸ್ಟು ಅಷ್ಟೇ ಸೂಪರಾಗಿ ಬಂದಿದೆ. ಆರೋಗ್ಯಕ್ಕೆ ಒಳ್ಳೇದಲ್ವ ತುಂಬ. ವಾರಕ್ಕೊಂದು ಸತಿ ಎರಡು ಸತಿ ಮಾಡು ಅಂತ ಹೇಳಿದಾರೆ ನಮ್ಮ ಮನೆಯವರು. ಯಾವಾಗಲೂ ಒಂದು ಸತಿ ಮಾಡ್ತೀಯಾ ಅಂತ ಅಂದ್ಬಿಟ್ಟು, ಅದಕ್ಕಿಲ್ಲ ತೊಗೊಂಬಂದು ಕೊಡಿ ಇನ್ಮೇಲೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ತುಂಬ ದಿವಸ ಆಯ್ತಲ್ಲ ಮಾಡಿ ಅಂತ ಅಂದ್ಬಿಟ್ಟು ಇವತ್ತು ಭಾನುವಾರ ಸ್ಪೆಷಲ್ ಏನು ಮಾಡಿಲ್ಲ. ಭಾನುವಾರ ಹೋದ ಸಂಡೇ, ಆಮೇಲೆ ಮತ್ತೆ ಮಂಗಳವಾರ ಬುಧವಾರ 3 ದಿವಸ ಅದು ಕಂಟಿನ್ಯೂಸ್ ತಿಂದಿದ್ದು, ಸೋಮವಾರ ಒಂದಿನ ಬಿಟ್ಬಿಟ್ಟು. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಯಾಕೋ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಅದಕ್ಕೆ ಅಚ್ಚುಕಟ್ಟಾಗಿ ಬಸ್ಸಾರು ಮುದ್ದೆ ಮಾಡಿಕೊಂಡು ಅನ್ನ ಮಾಡ್ಕೊಂಡು ಪಲ್ಯ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಈ ಥರ ಮಾಡಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, take care, bye.